ಓಂ ಶಾಂತಿ. ದಿನಾಂಕ 14-2-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಶ್ರೀಮತ ಸಿಕ್ಕಿದೆ. ಆತ್ಮ ಅಭಿಮಾನಿ ಆಗಿ ತಂದೆಯನ್ನು ನೆನಪು ಮಾಡಿ. ಯಾವುದೇ ವಿಚಾರದಲ್ಲಿ ನೀವು ವಾದ ಮಾಡಬಾರದು. ಪ್ರಶ್ನೆ: ಬುದ್ಧಿಯೋಗ ಸ್ವಚ್ಛ ಆಗಿ ತಂದೆಯಲ್ಲಿ ತೊಡಗಿರಲು ಯಾವ ಯುಕ್ತಿಯನ್ನು ರಚಿಸಲಾಗಿದೆ? ಉತ್ತರ: 7 ದಿನದ ಭಟ್ಟಿ. ಯಾರೇ ಹೊಸಬರು ಬಂದರೆ ಅವರನ್ನು 7 ದಿನಕ್ಕಾಗಿ ಭಟ್ಟಿಯಲ್ಲಿ ಕೂರಿಸಿ. ಅದರಿಂದ ಬುದ್ಧಿಯ ಕಚಡ ಹೋಗಲಿ ಹಾಗೂ ಗುಪ್ತ ತಂದೆ, ಗುಪ್ತ ವಿದ್ಯೆ ಹಾಗೂ ಗುಪ್ತ ಆಸ್ತಿಯನ್ನು ಪರಿಚಯಿಸಲು ಸಾಧ್ಯವಾಗಬೇಕು. ಒಂದು ವೇಳೆ ಹಾಗೇನೇ ಕುಳಿತುಕೊಂಡರೆ ತಬ್ಬಿಬ್ಬಾಗುತ್ತಾರೆ, ಏನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಹಾಡು: ಎದ್ದೇಳಿ ಪ್ರಿಯತಮೆಯರೇ ಎದ್ದೇಳಿ. ಓಂ ಶಾಂತಿ. ಮಕ್ಕಳನ್ನು ಜ್ಞಾನಿತೂ ಆತ್ಮರನ್ನಾಗಿ ಮಾಡಲು ಇಂತಿಂತಹ ಹಾಡು ಇದೆ. ಅದನ್ನು ಕೇಳಿದ ನಂತರ ಅದನ್ನು ಅರ್ಥಪಡಿಸಬೇಕು. ಆಗ ವಾಣಿಯನ್ನು ನುಡಿಸಬಹುದು. ಎಷ್ಟರ ಮಟ್ಟಿಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಬುದ್ಧಿಯಲ್ಲಿದೆ ಎಂಬುದು ಗೊತ್ತಾಗುತ್ತದೆ. ನೀವು ಮಕ್ಕಳ ಬುದ್ಧಿಯಲ್ಲಂತೂ ಮೇಲಿಂದ ಹಿಡಿದು ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನದ ಆದಿ ಮಧ್ಯ ಅಂತ್ಯದ ರಹಸ್ಯ ಒಂದು ರೀತಿ ಹೊಳೆಯುತ್ತದೆ. ತಂದೆಯ ಬಳಿಯೂ ಈ ಜ್ಞಾನ ಇದೆ, ಅದನ್ನು ನಿಮಗೆ ತಿಳಿಸುತ್ತಾರೆ. ಇದು ಪೂರ್ಣ ಹೊಸ ಜ್ಞಾನ ಆಗಿದೆ. ಭಲೆ ಶಾಸ್ತ್ರ ಇತ್ಯಾದಿಯಲ್ಲಿ ಹೆಸರಿದೆ, ಆದರೆ ಆ ಹೆಸರನ್ನು ತೆಗೆದುಕೊಳ್ಳುವುದರಿಂದ ಹೊಸಬರು ಅದರಲ್ಲಿ ಸಿಲುಕಿಕೊಳ್ಳುತ್ತಾರೆ, ವಾದ ಮಾಡಲು ತೊಡಗುತ್ತಾರೆ. ಇಲ್ಲಂತೂ ಪೂರ್ಣ ಸರಳ ರೀತಿ ತಿಳಿಸುತ್ತಾರೆ. ಭಗವಾನುವಾಚ, ನನ್ನನ್ನು ನೆನಪು ಮಾಡಿ, ನಾನೇ ಪತಿತ ಪಾವನ ಆಗಿದ್ದೇನೆ. ಎಂದಿಗೂ ಶ್ರೀಕೃಷ್ಣನಿಗೆ ಅಥವಾ ಬ್ರಹ್ಮ, ವಿಷ್ಣು, ಶಂಕರ ಇತ್ಯಾದಿಗೆ ಪತಿತ ಪಾವನ ಎನ್ನುವುದಿಲ್ಲ. ಸೂಕ್ಷ್ಮವತನವಾಸಿಯರಿಗೂ ಸಹ ನೀವು ಪತಿತ ಪಾವನ ಎನ್ನುವುದಿಲ್ಲ. ಅಂದ ಮೇಲೆ ಸ್ಥೂಲವತನದ ಮನುಷ್ಯರು ಪತಿತ ಪಾವನ ಆಗಲು ಹೇಗೆ ಸಾಧ್ಯ? ಈ ಜ್ಞಾನ ಸಹ ನಿಮ್ಮ ಬುದ್ಧಿಯಲ್ಲಿದೆ. ಇದೇ ಶಾಸ್ತ್ರಗಳ ಬಗ್ಗೆ ಜಾಸ್ತಿ ವಾದ ಮಾಡುವುದು ಒಳ್ಳೆಯದು ಅಲ್ಲ. ಬಹಳ ವಾದ ವಿವಾದವಾಗುತ್ತದೆ. ಒಬ್ಬರು ಮತ್ತೊಬ್ಬರು ದೊಣ್ಣೆ ತೆಗೆದುಕೊಂಡು ಹೊಡೆದಾಡಲು ತೊಡಗುತ್ತಾರೆ. ನಿಮಗಂತೂ ಬಹಳ ಸಹಜವಾಗಿ ತಿಳಿಸಿಕೊಡಲಾಗುತ್ತದೆ. ಶಾಸ್ತ್ರಗಳ ವಿಚಾರಗಳಲ್ಲಿ ಟೂ ಮಚ್ ಹೋಗಬಾರದು. ಮೂಲ ವಿಚಾರ ಆತ್ಮ ಅಭಿಮಾನಿ ಆಗುವುದೇ ಆಗಿದೆ. ತನ್ನನ್ನು ಆತ್ಮನೆಂದು ತಿಳಿಯಬೇಕು ಹಾಗೂ ತಂದೆಯನ್ನು ನೆನಪು ಮಾಡಬೇಕು. ಈ ಶ್ರೀಮತ ಮುಖ್ಯವಾಗಿದೆ. ಉಳಿದಿರುವುದು ವಿಸ್ತಾರ. ಬೀಜ ಎಷ್ಟು ಚಿಕ್ಕದಾಗಿದೆ, ಉಳಿದಂತೆ ವೃಕ್ಷದ ವಿಸ್ತಾರ ಇದೆ. ಹೇಗೆ ಬೀಜದಲ್ಲಿ ಪೂರ್ಣ ಜ್ಞಾನ ಸಮಾವೇಶ ಆಗಿದೆ, ಅದೇ ರೀತಿ ಈ ಪೂರ್ಣ ಜ್ಞಾನ ಸಹ ಬೀಜದಲ್ಲಿ ಸಮಾವೇಶ ಆಗಿದೆ. ನಿಮ್ಮ ಬುದ್ಧಿಯಲ್ಲಿ ಬೀಜ ಹಾಗೂ ವೃಕ್ಷ ಬಂದಿದೆ. ನೀವು ಯಾವ ಪ್ರಕಾರದಿಂದ ತಿಳಿದುಕೊಂಡಿದ್ದೀರೋ ಆ ರೀತಿ ಬೇರೆ ಯಾರೂ ತಿಳಿಯಲು ಸಾಧ್ಯವಿಲ್ಲ. ವೃಕ್ಷದ ಆಯಸ್ಸನ್ನೇ ಉದ್ದ ಬರೆದಿಟ್ಟಿದ್ದಾರೆ. ತಂದೆ ಕುಳಿತು ಬೀಜ ಹಾಗೂ ವೃಕ್ಷ ಹಾಗೂ ಡ್ರಾಮಾದ ರಹಸ್ಯವನ್ನು ತಿಳಿಸುತ್ತಾರೆ. ನೀವು ಸ್ವದರ್ಶನ ಚಕ್ರಧಾರಿ ಆಗಿದ್ದೀರಿ. ಯಾರೇ ಹೊಸಬರು ಬಂದಾಗ ಸ್ವದರ್ಶನ ಚಕ್ರಧಾರಿ ಮಕ್ಕಳೇ ಎಂದು ಬಾಬಾ ಮಹಿಮೆ ಮಾಡಿದರೆ ಯಾರೂ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಅವರಂತೂ ತನ್ನನ್ನು ಮಕ್ಕಳಾಗಿದ್ದೇವೆಂದು ತಿಳಿಯುವುದಿಲ್ಲ. ಈ ತಂದೆ ಸಹ ಗುಪ್ತ ಆಗಿದ್ದಾರೆ. ಅಂದ ಮೇಲೆ ಜ್ಞಾನ ಸಹ ಗುಪ್ತವಾಗಿದೆ, ಆಸ್ತಿ ಸಹ ಗುಪ್ತವಾಗಿದೆ. ಹೊಸಬರು ಯಾರಾದರೂ ಕೇಳಿ ತಬ್ಬಿಬ್ಬಾಗುತ್ತಾರೆ. ಆದ್ದರಿಂದ 2 ದಿನದ ಭಟ್ಟಿಯಲ್ಲಿ ಕೂರಿಸಲಾಗುತ್ತದೆ. ಇದೇನು 7 ದಿನ ಭಾಗವತ ಅಥವಾ ರಾಮಾಯಣ ಇತ್ಯಾದಿಯನ್ನು ಇಟ್ಟುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಬುದ್ಧಿಯಲ್ಲಿ ಯಾವುದೆಲ್ಲ ಕಚಡ ಇದೆ ಅದು ಹೊರಟು ಹೋಗಲಿ ಹಾಗೂ ತಂದೆಯೊಂದಿಗೆ ಬುದ್ಧಿಯೋಗ ತೊಡಗಿರಲಿ ಎನ್ನುವುದಕ್ಕಾಗಿ ಇದು ಈ ಸಮಯ 7 ದಿನಕ್ಕೋಸ್ಕರ ಭಟ್ಟಿಯನ್ನಿಟ್ಟುಕೊಳ್ಳುತ್ತಾರೆ. ಇಲ್ಲಿ ಎಲ್ಲರೂ ರೋಗಿ ಆಗಿದ್ದಾರೆ. ಸತ್ಯುಗದಲ್ಲಿ ಈ ರೋಗ ಇರುವುದಿಲ್ಲ. ಇದು ಅರ್ಧಕಲ್ಪದ ರೋಗ ಆಗಿದೆ. 5 ವಿಕಾರಗಳ ರೋಗ ಬಹಳ ದೊಡ್ಡದಾಗಿದೆ. ಅಲ್ಲಂತೂ ದೇಹಿ ಅಭಿಮಾನಿ ಆಗಿರುತ್ತಾರೆ. ನಾವಾತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೇವೆಂದು ತಿಳಿದಿದ್ದೀರಿ. ಮೊದಲೇ ಸಾಕ್ಷಾತ್ಕಾರವಾಗುತ್ತದೆ. ಎಂದಿಗೂ ಅಕಾಲ ಮರಣ ಆಗುವುದಿಲ್ಲ. ಮೃತ್ಯುವಿನ ಮೇಲೆ ನಿಮಗೆ ವಿಜಯ ಗಳಿಸುವಂತೆ ಮಾಡುತ್ತಾರೆ. ಕಾಲಕಾಲ ಮಹಾಕಾಲ ಎನ್ನುತ್ತಾರೆ. ಮಹಾಕಾಲನ ಮಂದಿರ ಇರುತ್ತದೆ. ಸಿಖ್ ಜನರದ್ದು ನಂತರ ಅಕಾಲ ಸಿಂಹಾಸನ ಇದೆ. ವಾಸ್ತವದಲ್ಲಿ ಅಕಾಲ ಸಿಂಹಾಸನ ಈ ಭ್ರುಕುಟಿ ಆಗಿದೆ. ಅಲ್ಲಿ ಆತ್ಮ ವಿರಾಜಮಾನವಾಗುತ್ತದೆ. ಎಲ್ಲ ಆತ್ಮಗಳು ಈ ಅಕಾಲ ಸಿಂಹಾಸನದಲ್ಲಿ ಕುಳಿತಿದ್ದಾರೆ. ಇದನ್ನು ತಂದೆ ತಿಳಿಸುತ್ತಾರೆ. ತಂದೆಗೆ ತನ್ನ ಸಿಂಹಾಸನ ಅಂತೂ ಇಲ್ಲ. ಅವರು ಬಂದು ಇವರ ಈ ಸಿಂಹಾಸನವನ್ನು ತೆಗೆದುಕೊಳ್ಳುತ್ತಾರೆ. ಈ ಸಿಂಹಾಸನದಲ್ಲಿ ಕುಳಿತುಕೊಂಡು ನೀವು ಮಕ್ಕಳಿಗೆ ಮುಕುಟಧಾರಿಯನ್ನಾಗಿ ಮಾಡುತ್ತಾರೆ. ನೀವು ತಿಳಿದಿದ್ದೀರಿ, ಆ ನವಿಲುಗರಿಯ ಕಿರೀಟ ಹೇಗಿರುತ್ತದೆಂದರೆ ಅದರ ಮೇಲೆ ಲಕ್ಷ್ಮೀನಾರಾಯಣ ವಿರಾಜಮಾನರಾಗಿರುತ್ತಾರೆ. ನವಿಲುಗರಿಯ ಕಿರೀಟದ ಗಾಯನವಿದೆ.
ಆಲೋಚನೆ ಮಾಡಬೇಕು, ಅವರಿಗೆ ಭೋಲಾನಾಥ ಭಗವಂತ ಎಂದು ಕರೆಯುತ್ತಾರೆ ಎಂದು. ಭೋಲಾನಾಥ ಭಗವಂತ ಎನ್ನುವುದರಿಂದ ಬುದ್ಧಿ ಮೇಲೆ ಹೊರಟು ಹೋಗುತ್ತದೆ. ಸಾಧು ಸಂತ ಇತ್ಯಾದಿಯರು ಬೆರಳಿನಿಂದ ಸೂಚನೆಯನ್ನು ಯಾವ ರೀತಿ ಮಾಡುತ್ತಾರೆಂದರೆ ಆ ತಂದೆಯನ್ನು ನೆನಪು ಮಾಡಿ ಎಂದು. ಯಥಾರ್ಥ ರೀತಿ ಅಂತೂ ಯಾರೂ ತಿಳಿಯಲು ಸಾಧ್ಯವಿಲ್ಲ. ಈಗ ಪತಿತ ಪಾವನ ತಂದೆ ಸನ್ಮುಖದಲ್ಲಿ ಬಂದು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ಗ್ಯಾರಂಟಿ ಇದೆ. ಗೀತೆಯಲ್ಲಿಯೂ ಬರೆಯಲಾಗಿದೆ. ಆದರೆ ನೀವು ಗೀತೆಯ ಒಂದು ಉದಾಹರಣೆಯನ್ನು ತೆಗೆದುಕೊಂಡರೆ ಅವರು 10 ತೆಗೆಯುತ್ತಾರೆ. ಆದ್ದರಿಂದ ಅವಶ್ಯಕತೆ ಇಲ್ಲ. ಯಾರು ಶಾಸ್ತ್ರ ಇತ್ಯಾದಿಯನ್ನು ಓದಿದ್ದಾರೆ ಅವರು ತಿಳಿಯುತ್ತಾರೆ, ನಾವು ಜಗಳವಾಡಬಹುದು. ನೀವು ಮಕ್ಕಳು ಈ ಶಾಸ್ತ್ರ ಇತ್ಯಾದಿಯನ್ನು ತಿಳಿದುಕೊಂಡೇ ಇಲ್ಲ. ನೀವು ಎಂದಿಗೂ ಅದರ ಹೆಸರನ್ನು ತೆಗೆದುಕೊಳ್ಳಬಾರದು. ಕೇವಲ ಹೇಳಿ ಭಗವಂತ ಹೇಳುತ್ತಾರೆ, ತಂದೆ ಆದ ನನ್ನನ್ನು ನೆನಪು ಮಾಡಿ, ಅವರಿಗಷ್ಟೇ ಪತಿತ ಪಾವನ ಎನ್ನುತ್ತಾರೆ. ಪತಿತ ಪಾವನ ಸೀತಾರಾಮ ಎಂದು ಗಾಯನ ಸಹ ಇದೆ. ಸನ್ಯಾಸಿ ಜನರೂ ಸಹ ಎಲ್ಲೆಂದರಲ್ಲಿ ಧ್ವನಿ ಮಾಡಲು ತೊಡಗುತ್ತಾರೆ. ಆ ರೀತಿ ಮತ ಮತಾಂತರ ಅಂತೂ ಬಹಳ ಇದೆ ಅಲ್ಲವೇ? ಈ ಗೀತೆ ಎಷ್ಟೊಂದು ಸುಂದರ ಆಗಿದೆ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಕಲ್ಪ ಕಲ್ಪ ಇಂತಹ ಹಾಡನ್ನು ಮಾಡುತ್ತಾರೆ. ಇದನ್ನು ನೀವು ಮಕ್ಕಳಿಗಾಗಿಯೇ ಮಾಡಲಾಗಿದೆ. ಇಂತಿಂತಹ ಒಳ್ಳೊಳ್ಳೆಯ ಹಾಡು ಇದೆ. ಉದಾಹರಣೆಗೆ ನಯನಹೀನರಿಗೆ ದಾರಿ ತೋರಿಸು ಪ್ರಭು. ಶ್ರೀಕೃಷ್ಣನಿಗೆ ಪ್ರಭು ಎಂದೇನೂ ಕರೆಯುವುದಿಲ್ಲ. ನಿರಾಕಾರನಿಗಷ್ಟೇ ಪ್ರಭು ಅಥವಾ ಈಶ್ವರ ಎನ್ನುತ್ತಾರೆ. ಇಲ್ಲಿ ನೀವು ಬಾಬಾ, ಪರಮಪಿತ, ಪರಮಾತ್ಮ ಎನ್ನುತ್ತೀರಿ. ಅವರು ಸಹ ಆತ್ಮ ತಾನೆ. ಭಕ್ತಿ ಮಾರ್ಗದಲ್ಲಿ ಬಹಳ ಟೂ ಮಚ್ ಹೋಗಿದ್ದಾರೆ. ಇಲ್ಲಂತೂ ಪೂರ್ಣ ಸಿಂಪಲ್ ವಿಚಾರ ಇದೆ. ಆಲಿಫ್ ಹಾಗೂ ಬೆ. ಆಲಿಫ್ ಅಲ್ಲ, ಬೆ ಬಾದಶಾಹಿ ಅಂದರೆ ಚಕ್ರಾಧಿಪತ್ಯ. ಇಷ್ಟೊಂದು ಸಿಂಪಲ್ ವಿಚಾರ ಆಗಿದೆ. ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸ್ವರ್ಗದ ಮಾಲೀಕರಾಗುತ್ತೀರಿ. ನಿಜವಾಗಿ ಈ ಲಕ್ಷ್ಮೀನಾರಾಯಣ ಸ್ವರ್ಗದ ಮಾಲೀಕ, ಸಂಪೂರ್ಣ ನಿರ್ವಿಕಾರಿ ಆಗಿದ್ದರು. ಅಂದ ಮೇಲೆ ತಂದೆಯನ್ನು ನೆನಪು ಮಾಡುವುದರಿಂದಲೇ ನೀವು ಆ ರೀತಿ ಸಂಪೂರ್ಣರಾಗುತ್ತೀರಿ. ಯಾರೆಷ್ಟು ನೆನಪು ಮಾಡುತ್ತಾರೆ ಹಾಗೂ ಸರ್ವಿಸ್ ಮಾಡುತ್ತಾರೆ ಅಷ್ಟು ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅದು ತಿಳುವಳಿಕೆಗೂ ಬರುತ್ತದೆ. ಸ್ಕೂಲ್ನಲ್ಲಿ ವಿದ್ಯಾರ್ಥಿ ನಾನು ಕಡಿಮೆ ಓದುತ್ತೇನೆಂದು ತಿಳಿಯುವುದಿಲ್ಲವೇ? ಪೂರ್ಣ ಗಮನ ಕೊಡುವುದಿಲ್ಲವೆಂದರೆ ಕೊನೆಯಲ್ಲಿ ಕುಳಿತುಕೊಂಡಿರುತ್ತಾರೆ. ಆಗ ಖಂಡಿತ ಫೇಲ್ ಆಗುತ್ತಾರೆ.
ತನ್ನನ್ನು ತಾನು ರಿಫ್ರೆಶ್ ಮಾಡಿಕೊಳ್ಳಲು ಜ್ಞಾನದ ಯಾವುದೆಲ್ಲ ಒಳ್ಳೊಳ್ಳೆಯ ಹಾಡನ್ನು ಮಾಡಿದ್ದಾರೆ ಅದನ್ನು ಕೇಳಬೇಕು. ಇಂತಿಂತಹ ಹಾಡನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಯಾರಿಗಾದರೂ ಇದರ ಬಗ್ಗೆ ತಿಳಿಸುವುದಕ್ಕೆ ಸಾಧ್ಯವಾಗಬೇಕು. ಮಾಯೆಯ ನೆರಳು ಪುನಃ ಹೇಗೆ ಬೀಳುತ್ತದೆ? ಶಾಸ್ತ್ರಗಳಲ್ಲಂತೂ ಕಲ್ಪದ ಆಯಸ್ಸು 5000 ವರ್ಷದ್ದಾಗಿದೆ ಎಂಬ ಈ ವಿಚಾರಗಳು ಇಲ್ಲ. ಕಲ್ಪದ ಆಯಸ್ಸು 5000 ವರ್ಷ ಆಗಿದೆ. ಬ್ರಹ್ಮನ ಹಗಲು ಹಾಗೂ ಬ್ರಹ್ಮನ ರಾತ್ರಿ ಅರ್ಧ ಅರ್ಧ ಇದೆ. ಈ ಹಾಡನ್ನು ಸಹ ಯಾರೋ ಮಾಡಿಸಿದ್ದಾರೆ. ತಂದೆ ಬುದ್ಧಿಶಾಲಿಗಳಿಗೂ ಬುದ್ಧಿ ಆಗಿದ್ದಾರೆ. ಅಂದ ಮೇಲೆ ಯಾರದ್ದೋ ಬುದ್ಧಿಯಲ್ಲಿ ಬಂದಿರಬೇಕು. ಅದನ್ನು ಕುಳಿತು ಮಾಡಿಸಿದ್ದಾರೆ. ಈ ಹಾಡು ಇತ್ಯಾದಿಯನ್ನು ಕೇಳಲು ನಿಮ್ಮಲ್ಲಿ ಕೆಲವರು ಧ್ಯಾನದಲ್ಲಿ ಹೋಗುತ್ತಿದ್ದರು. ಒಂದು ದಿನ ಬರುತ್ತದೆ, ಈ ಜ್ಞಾನದ ಹಾಡನ್ನು ಹಾಡುವವರು ನಿಮ್ಮ ಬಳಿ ಬರುತ್ತಾರೆ. ತಂದೆಯ ಮಹಿಮೆಯಲ್ಲಿ ಅಂತಹ ಹಾಡನ್ನು ಹಾಡುತ್ತಾರೆ. ಅದು ಮನಮುಟ್ಟುತ್ತದೆ. ಅಂತಂಥವರು ಬರುತ್ತಾರೆ. ಟ್ಯೂನ್ನ ಮೇಲೆ ಆಧಾರವಾಗಿರುತ್ತದೆ. ಹಾಡಿನ ಕಲೆಗೆ ಬಹಳ ಹೆಸರು ಇದೆ. ಈಗಂತೂ ಆ ರೀತಿ ಯಾರೂ ಇಲ್ಲ. ಕೇವಲ ಒಂದು ಹಾಡನ್ನು ಮಾಡಿದ್ದರು. ಕಿತನಾ ಮೀಠಾ ಕಿತನಾ ಪ್ಯಾರಾ ಶಿವ ಭೋಲಾ ಭಗವಾನ್. ತಂದೆ ಬಹಳ ಮಧುರ, ಬಹಳ ಪ್ರಿಯರಾಗಿದ್ದಾರೆ. ಆದ್ದರಿಂದ ತಾನೇ ಎಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ. ದೇವತೆಗಳು ಅವರನ್ನು ನೆನಪು ಮಾಡುತ್ತಾರೆ. ಆ ರೀತಿ ಅಲ್ಲ. ಚಿತ್ರದಲ್ಲಿ ರಾಮನ ಎದುರಿಗೆ ಶಿವನನ್ನು ತೋರಿಸಿದ್ದಾರೆ. ರಾಮ ಪೂಜೆಯನ್ನು ಮಾಡುತ್ತಿದ್ದಾನೆ. ಇದು ತಪ್ಪಾಗಿದೆ. ದೇವತೆಗಳು ಯಾರನ್ನಾದರೂ ನೆನಪು ಮಾಡುತ್ತಾರೆಯೇ? ಮನುಷ್ಯ ನೆನಪು ಮಾಡುತ್ತಾನೆ. ನೀವು ಸಹ ಈಗ ಮನುಷ್ಯನಿಂದ ದೇವತೆ ಆಗುತ್ತೀರಿ. ದೇವತೆ ಹಾಗೂ ಮನುಷ್ಯನಲ್ಲಿ ಹಗಲು ರಾತ್ರಿಯ ಅಂತರ ಇದೆ. ಅದೇ ದೇವತೆಗಳು ಪುನಃ ಮನುಷ್ಯರಾಗುತ್ತಾರೆ. ಚಕ್ರ ಹೇಗೆ ತಿರುಗುತ್ತಿರುತ್ತದೆ ಯಾರಿಗೂ ಗೊತ್ತಿಲ್ಲ. ನಿಮಗೆ ಈಗ ಗೊತ್ತಾಗಿದೆ, ನಾವು ಸತ್ಯ ಸತ್ಯ ದೇವತೆ ಆಗುತ್ತೇವೆ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ. ಹೊಸ ಜಗತ್ತಿನಲ್ಲಿ ದೇವತೆ ಎಂದು ಕರೆಸಿಕೊಳ್ಳುತ್ತಾರೆ. ಈಗ ನೀವು ಆಶ್ಚರ್ಯ ಪಡುತ್ತೀರಿ. ಈ ಬ್ರಹ್ಮ ಸ್ವಯಂ ಯಾರು ಈ ಜನ್ಮದಲ್ಲಿ ಮೊದಲು ಪೂಜಾರಿ ಆಗಿದ್ದರು. ಶ್ರೀನಾರಾಯಣನ ಮಹಿಮೆ ಮಾಡುತ್ತಿದ್ದರು. ನಾರಾಯಣನೊಂದಿಗೆ ಬಹಳ ಪ್ರೀತಿ ಇತ್ತು. ಈಗ ಆಶ್ಚರ್ಯವೆನಿಸುತ್ತದೆ, ನಾವೇ ಆ ರೀತಿ ಆಗುತ್ತಿದ್ದೇವೆ ಅಂದ ಮೇಲೆ ಎಷ್ಟೊಂದು ಖುಷಿಯ ನಶೆ ಏರಬೇಕು. ನೀವು ಅನ್ನೋನ್ ವಾರಿಯರ್ಸ್, ನಾನ್ ವಾಯಲೆನ್ಸ್, ಗುಪ್ತ ಯೋಧರು, ಅಹಿಂಸಕರಾಗಿದ್ದೀರಿ. ಸತ್ಯವಾಗಿ ನೀವು ಡಬಲ್ ಅಹಿಂಸಕರಾಗಿದ್ದೀರಿ. ಕಾಮಕಟಾರಿಯೂ ಇಲ್ಲ.
ಆ ಜಗಳನೂ ಇಲ್ಲ. ಕಾಮವಿಕಾರ ಬೇರೆ, ಕ್ರೋಧ ಬೇರೆ ಆಗಿದೆ. ನೀವು ಡಬಲ್ ಅಹಿಂಸಕರಾಗಿದ್ದೀರಿ. ನಾನ್ ವಯಲೆನ್ಸ್ ಸೇನೆ. ಸೇನೆ ಎಂಬ ಶಬ್ದದಿಂದ ಅವರುಗಳು ನಂತರ ಸೇನೆಗಳನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಮಹಾಭಾರತ ಯುದ್ಧದಲ್ಲಿ ಪುರುಷರ ಹೆಸರನ್ನು ತೋರಿಸಿದ್ದಾರೆ, ಸ್ತ್ರೀಯರದ್ದು ಅಲ್ಲ. ವಾಸ್ತವದಲ್ಲಿ ನೀವು ಶಿವಶಕ್ತಿಯರಾಗಿದ್ದೀರಿ. ಅಧಿಕಾಂಶ ನೀವು ಆಗಿರುವ ಕಾರಣ ಶಿವಶಕ್ತಿ ಸೇನೆ ಎನ್ನುತ್ತಾರೆ. ಈ ವಿಚಾರಗಳನ್ನು ತಂದೆನೇ ಕುಳಿತು ತಿಳಿಸುತ್ತಾರೆ. ಈಗ ನೀವು ಮಕ್ಕಳು ನವಯುಗವನ್ನು ನೆನಪು ಮಾಡುತ್ತೀರಿ. ಜಗತ್ತಿನಲ್ಲಿ ಯಾರಿಗೂ ನವಯುಗದ ಬಗ್ಗೆ ಗೊತ್ತಿಲ್ಲ. ಅವರಂತೂ ತಿಳಿಯುತ್ತಾರೆ, ನವಯುಗ ಇನ್ನು 40,000 ವರ್ಷದ ನಂತರ ಬರುತ್ತದೆ. ಸತ್ಯುಗ ನವಯುಗ ಆಗಿದೆ. ಇದಂತೂ ಬಹಳ ಕ್ಲಿಯರ್ ಇದೆ. ಅಂದ ಮೇಲೆ ಬಾಬಾ ಸಲಹೆ ಕೊಡುತ್ತಾರೆ. ಅಂತಂತಹ ಒಳ್ಳೆಯ ಹಾಡನ್ನು ಕೇಳಿ ರಿಫ್ರೆಶ್ ಆಗುತ್ತಾರೆ ಹಾಗೂ ಯಾರಿಗಾದರೂ ತಿಳಿಸುವುದಕ್ಕೆ ಸಾಧ್ಯವಾಗುತ್ತದೆ. ಇದೆಲ್ಲ ಯುಕ್ತಿಗಳಾಗಿವೆ. ಇದರ ಅರ್ಥವನ್ನೂ ಸಹ ಕೇವಲ ನೀವೇ ತಿಳಿಯಲು ಸಾಧ್ಯವಿದೆ. ತನ್ನನ್ನು ರಿಫ್ರೆಶ್ ಮಾಡಿಕೊಳ್ಳಲು ಬಹಳ ಒಳ್ಳೊಳ್ಳೆಯ ಹಾಡು ಇದೆ. ಆ ಹಾಡು ಬಹಳ ಸಹಯೋಗ ಕೊಡುತ್ತದೆ. ಹಾಡನ್ನು ಅರ್ಥ ಮಾಡಿಕೊಳ್ಳಬೇಕು. ಆಗ ಹಾಡನ್ನು ಹಾಡಲು ಬಾಯಿನೂ ತೆರೆಯುತ್ತದೆ, ಖುಷಿಯೂ ಆಗುತ್ತದೆ. ಬಾಕಿ ಯಾರು ಜಾಸ್ತಿ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಅವರಿಗೆ ತಂದೆ ಹೇಳುತ್ತಾರೆ, ಮನೆಯಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡುತ್ತೀರಿ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕೇವಲ ಈ ಮಂತ್ರವನ್ನು ನೆನಪಿಟ್ಟುಕೊಳ್ಳಿ. ತಂದೆಯನ್ನು ನೆನಪು ಮಾಡಿ ಹಾಗೂ ಪವಿತ್ರರಾಗಿ. ಹಿಂದಿನ ಕಾಲದಲ್ಲಿ ಪುರುಷರು ಪತ್ನಿಗೆ ಹೇಳುತ್ತಿದ್ದರು, ಭಗವಂತನನ್ನಂತೂ ಮನೆಯಲ್ಲಿಯೂ ನೆನಪು ಮಾಡಬಹುದು, ಪುನಃ ಮಂದಿರ ಇತ್ಯಾದಿಯಲ್ಲಿ ಅಲೆದಾಡುವ ಅವಶ್ಯಕತೆ ಏನಿದೆ? ನಾನು ನಿಮಗೆ ಮನೆಯಲ್ಲಿ ಮೂರ್ತಿ ಕೊಡುತ್ತೇನೆ, ಇಲ್ಲಿ ಕುಳಿತು ನೆನಪು ಮಾಡು, ಪೆಟ್ಟು ತಿನ್ನಲು ಏಕೆ ಹೋಗುತ್ತೀರಿ? ಆ ರೀತಿ ಅನೇಕ ಪುರುಷ ಜನರು ಸ್ತ್ರೀಯರಿಗೆ ಹೋಗಲು ಬಿಡುತ್ತಿರಲಿಲ್ಲ. ವಸ್ತು ಅಂತೂ ಒಂದೇ ಇದೆ, ಪೂಜೆ ಮಾಡಬೇಕು ಹಾಗೂ ನೆನಪು ಮಾಡಬೇಕು. ಒಂದು ಬಾರಿ ನೋಡಿಬಿಟ್ಟ ನಂತರ ಅದೇ ರೀತಿಯೇ ನೆನಪು ಮಾಡಬಹುದು. ಶ್ರೀಕೃಷ್ಣನ ಚಿತ್ರ ಅಂತೂ ಕಾಮನ್ ಇದೆ, ನವಿಲುಗರಿಯ ಕಿರೀಟಧಾರಿ. ನೀವು ಮಕ್ಕಳು ಸಾಕ್ಷಾತ್ಕಾರ ಮಾಡಿದ್ದೀರಿ. ಅಲ್ಲಿ ಹೇಗೆ ಜನ್ಮವಾಗುತ್ತದೆ ಅದನ್ನು ಸಹ ಸಾಕ್ಷಾತ್ಕಾರ ಮಾಡಿದ್ದೀರಿ. ಆದರೆ ನೀವು ಸಾಕ್ಷಾತ್ಕಾರದ ಫೋಟೋ ತೆಗೆಯಲು ಸಾಧ್ಯವಿದೆಯೇ? ಅಕ್ಯುರೇಟ್ ಯಾರೂ ತೆಗೆಯಲು ಸಾಧ್ಯವಾಗುವುದಿಲ್ಲ.
ದಿವ್ಯದೃಷ್ಟಿಯಿಂದ ಕೇವಲ ನೋಡಲು ಸಾಧ್ಯವಾಗುತ್ತದೆ, ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ನೋಡಿಬಿಟ್ಟು ವರ್ಣನೆ ಮಾಡಬಹುದು, ಉಳಿದಂತೆ ಅದನ್ನು ಪೇಂಟ್ ಇತ್ಯಾದಿ ಮಾಡಲು ಸಾಧ್ಯವಾಗುವುದಿಲ್ಲ. ಭಲೆ ಬುದ್ಧಿವಂತ ಪೇಂಟರ್ಸ್ ಇದ್ದಾರೆ, ಸಾಕ್ಷಾತ್ಕಾರವನ್ನು ಸಹ ಮಾಡಿದರೆ ಆಕ್ಯುರೇಟ್ ಮುಖ ಲಕ್ಷಣವನ್ನು ಚಿತ್ರದಲ್ಲಿ ತರಲು ಸಾಧ್ಯವಾಗುವುದಿಲ್ಲ. ಅಂದ ಮೇಲೆ ಬಾಬಾರವರು ತಿಳಿಸಿದ್ದಾರೆ, ಯಾರೊಂದಿಗೂ ವಾದ ಮಾಡಬಾರದು. ಹೇಳಿ, ಪಾವನರಾಗುವ ಕೆಲಸ ನಿಮಗೆ ಇದೆ ಹಾಗೂ ಶಾಂತಿಯನ್ನು ಬೇಡುತ್ತೀರೆಂದರೆ ತಂದೆಯನ್ನು ನೆನಪು ಮಾಡಿ ಹಾಗೂ ಪವಿತ್ರರಾಗಿ. ಪವಿತ್ರ ಆತ್ಮ ಇಲ್ಲಿ ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ, ಅದು ಹಿಂತಿರುಗಿ ಹೊರಟು ಹೋಗುತ್ತದೆ. ಆತ್ಮಗಳನ್ನು ಪಾವನ ಮಾಡುವ ಶಕ್ತಿ ಒಬ್ಬ ತಂದೆಯಲ್ಲಿ ಇದೆ, ಬೇರೆ ಯಾರೂ ಪಾವನ ಮಾಡುವುದಕ್ಕೆ ಸಾಧ್ಯವಿಲ್ಲ. ನೀವು ಮಕ್ಕಳು ತಿಳಿದಿದ್ದೀರಿ, ಇದೆಲ್ಲ ಸ್ಟೇಜ್ ಆಗಿದೆ, ಇದರಲ್ಲಿ ನಾಟಕ ನಡೆಯುತ್ತದೆ. ಈ ಸಮಯ ಪೂರ್ಣ ಸ್ಟೇಜ್ನಲ್ಲಿ ರಾವಣನ ರಾಜ್ಯ ಇದೆ. ಇಡೀ ಸಮುದ್ರದ ಮೇಲೆ ಸೃಷ್ಟಿ ನಿಂತಿದೆ. ಇದು ಬೇಹದ್ನ ದ್ವೀಪ ಆಗಿದೆ, ಅದು ಹದ್ದಿನದ್ದು. ಇದು ಬೇಹದ್ನ ವಿಚಾರ ಆಗಿದೆ. ಇದರಲ್ಲಿ ಅರ್ಧಕಲ್ಪ ದೈವಿ ರಾಜ್ಯ, ಅರ್ಧಕಲ್ಪ ಆಸುರಿ ರಾಜ್ಯ ಇರುತ್ತದೆ. ಹಾಗಂತೂ ಖಂಡ ಅಂತೂ ಬೇರೆ ಬೇರೆ ಇದೆ, ಆದರೆ ಇದು ಪೂರ್ಣ ಬೇಹದ್ನ ವಿಚಾರ ಆಗಿದೆ. ನೀವು ತಿಳಿದಿದ್ದೀರಿ, ನಾವು ಗಂಗಾ ಜಮುನಾ ನದಿಯ ಸಿಹಿಯಾದ ನೀರಿನ ದಡದಲ್ಲಿಯೇ ಇರುತ್ತೇವೆ. ಸಮುದ್ರ ಇತ್ಯಾದಿಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಅವರೇನು ದ್ವಾರಿಕೆ ಎನ್ನುತ್ತಾರೆ, ಅದೇನು ಸಮುದ್ರದ ಮಧ್ಯದಲ್ಲಿ ಇರುವುದಿಲ್ಲ. ದ್ವಾರಿಕೆ ಏನು ಬೇರೆ ಅಲ್ಲ. ನೀವು ಮಕ್ಕಳು ಎಲ್ಲವನ್ನೂ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರಿ. ಶುರುವಿನಲ್ಲಿ ಈ ಸಂದೇಶಿ ಹಾಗೂ ಗುಲ್ಜಾರ್ ಸಹೋದರಿ ಬಹಳ ಸಾಕ್ಷಾತ್ಕಾರ ಮಾಡಿದ್ದರು. ಇವರುಗಳು ಬಹಳ ಪಾತ್ರವನ್ನು ಅಭಿನಯಿಸಿದ್ದಾರೆ. ಏಕೆಂದರೆ ಭಟ್ಟಿಯಲ್ಲಿ ಮಕ್ಕಳಿಗೆ ಮನೋರಂಜನೆ ಆಗಬೇಕಿತ್ತು. ಅಂದ ಮೇಲೆ ಸಾಕ್ಷಾತ್ಕಾರದಿಂದ ಬಹಳ ಬಹಳ ಮನೋರಂಜನೆ ಇದೆ. ತಂದೆ ಹೇಳುತ್ತಾರೆ, ಪುನಃ ಕೊನೆಯಲ್ಲಿ ಬಹಳ ಮನೋರಂಜನೆ ಮಾಡಿಸುತ್ತಾರೆ. ಆ ಪಾತ್ರ ಬೇರೊಂದು ಆಗಿದೆ. ಹಾಡುತ್ತಾರಲ್ಲವೇ, ನಾವೇನೂ ನೋಡಿದೆವು, ಅದನ್ನು ನೀವು ನೋಡಿಲ್ಲ. ನೀವು ಬೇಗ ಬೇಗ ಸಾಕ್ಷಾತ್ಕಾರ ಮಾಡುತ್ತಿರುತ್ತೀರಿ. ಉದಾಹರಣೆಗೆ ಪರೀಕ್ಷೆಯ ದಿನ ಸಮೀಪ ಬರುತ್ತಿದ್ದಂತೆ ಗೊತ್ತಾಗುತ್ತದೆ ನಾವು ಎಷ್ಟು ಮಾರ್ಕ್ಸ್ನಿಂದ ಪಾಸ್ ಆಗುತ್ತೇವೆ ಎಂದು. ನಿಮಗೂ ಈ ವಿದ್ಯೆ ಇದೆ. ಈಗ ನೀವು ಒಂದು ರೀತಿ ನಾಲೆಜ್ಫುಲ್ ಆಗಿ ಕುಳಿತುಕೊಂಡಿದ್ದೀರಿ. ಎಲ್ಲರೂ ಪೂರ್ಣ ಆಗುವುದಿಲ್ಲ.
ಸ್ಕೂಲ್ನಲ್ಲಿ ಯಾವಾಗಲೂ ನಂಬರ್ ವಾರ್ ಇರುತ್ತಾರೆ. ಇದು ಸಹ ನಾಲೆಜ್ ಆಗಿದೆ. ಮೂಲವತನ, ಸೂಕ್ಷ್ಮವತನ, ಮೂರು ಲೋಕಗಳ ಜ್ಞಾನ ನಿಮಗೆ ಇದೆ. ಈ ಸೃಷ್ಟಿಯ ಚಕ್ರವನ್ನು ನೀವು ತಿಳಿದಿದ್ದೀರಿ. ಇದು ತಿರುಗುತ್ತಿರುತ್ತದೆ. ತಂದೆ ಹೇಳುತ್ತಾರೆ, ನಿಮಗೆ ಯಾವ ಯಾವ ಜ್ಞಾನವನ್ನು ಕೊಡುತ್ತೇನೆ, ಇದನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ನಿಮ್ಮ ಬಳಿ ಬೇಹದ್ನ ದಶೆ ಇದೆ. ಕೆಲವರ ಬಳಿ ಬೃಹಸ್ಪತಿಯ ದಶೆ ಇದೆ. ಯಾರಿಗಾದರೂ ರಾಹುವಿನ ದಶೆ ಇರುತ್ತದೆಂದರೆ ಹೋಗಿ ಚಂಡಾಲ ಇತ್ಯಾದಿ ಆಗುತ್ತಾರೆ. ಇದು ಬೇಹದ್ನ ದಶೆ ಆಗಿದೆ. ಅದು ಹದ್ದಿನ ದಶೆ ಆಗಿದೆ. ಬೇಹದ್ನ ತಂದೆ ಬೇಹದ್ನ ವಿಚಾರವನ್ನು ತಿಳಿಸುತ್ತಾರೆ, ಬೇಹದ್ನ ಆಸ್ತಿ ಕೊಡುತ್ತಾರೆ. ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿ ಆಗಬೇಕು. ನೀವು ಅನೇಕ ಬಾರಿ ಚಕ್ರಾಧಿಪತ್ಯವನ್ನು ತೆಗೆದುಕೊಂಡಿದ್ದೀರಿ ಹಾಗೂ ಕಳೆದುಕೊಂಡಿದ್ದೀರಿ. ಇದಂತೂ ಪೂರ್ಣ ಪರಿಪಕ್ವ ವಿಚಾರ ಆಗಿದೆ. ಹೊಸತೇನೂ ಇಲ್ಲ. ಆದ್ದರಿಂದ ನೀವು ಸದಾ ಹರ್ಷಿತರಿರಲು ಸಾಧ್ಯವಿದೆ. ಇಲ್ಲವೆಂದರೆ ಮಾಯೆ ಪೆಟ್ಟು ಕೊಡಿಸುತ್ತದೆ. ನೀವೆಲ್ಲ ಆ ಒಬ್ಬ ಪ್ರಿಯತಮನ ಪ್ರಿಯತಮೆಯರಾಗಿದ್ದೀರಿ. ಎಲ್ಲರೂ ಪ್ರಿಯತಮೆಯರು ಆ ಒಬ್ಬ ಪ್ರಿಯತಮನನ್ನೇ ನೆನಪು ಮಾಡುತ್ತಾರೆ. ಅವರು ಬಂದು ಎಲ್ಲರಿಗೂ ಸುಖ ಕೊಡುತ್ತಾರೆ. ಅರ್ಧಕಲ್ಪ ಅವರನ್ನು ನೆನಪು ಮಾಡಿದ್ದೇವೆ. ಈಗ ಅವರು ಸಿಕ್ಕಿದ್ದಾರೆ ಅಂದ ಮೇಲೆ ಎಷ್ಟೊಂದು ಖುಷಿ ಆಗಬೇಕು. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. 1. ಸದಾ ಹರ್ಷಿತರಿರಲು ಹೊಸತೇನೂ ಇಲ್ಲ ಎಂಬ ಪಾಠವನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ವಿಶ್ವಪಿತ ತಂದೆ ನಮಗೆ ಬೇಹದ್ನ ಚಕ್ರಾಧಿಪತ್ಯವನ್ನು ಕೊಡುತ್ತಿದ್ದಾರೆ. ಈ ಖುಷಿಯಲ್ಲಿರಬೇಕು. 2. ಜ್ಞಾನದ ಒಳ್ಳೊಳ್ಳೆಯ ಹಾಡನ್ನು ಕೇಳಿ ಸ್ವಯಂವನ್ನು ರಿಫ್ರೆಶ್ ಮಾಡಿಕೊಳ್ಳಬೇಕು. ಆ ಹಾಡಿನ ಅರ್ಥವನ್ನು ತೆಗೆದು ಅನ್ಯರಿಗೆ ತಿಳಿಸಬೇಕು.
ವರದಾನ: ಮಾಯೆಯ ಸಂಬಂಧಗಳಿಗೆ ವಿಚ್ಛೇದನ ಕೊಟ್ಟು ತಂದೆಯ ಸಂಬಂಧದಿಂದ ವ್ಯವಹಾರ ಮಾಡುವಂತಹ ಮಾಯಾಜೀತ್ ಮೋಹಜೀತ್ ಆಗಿರಿ. ಈಗ ಸ್ಮೃತಿಯಿಂದ ಹಳೆಯ ವ್ಯವಹಾರವನ್ನು ರದ್ದುಪಡಿಸಿ ಸಿಂಗಲ್ ಆಗಿ. ಭಲೆ ಪರಸ್ಪರದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ಸಹಯೋಗಿ ಆಗಿರಿ, ಆದರೆ ಸಂಗಾತಿ ಆಗಿ ಅಲ್ಲ.
ಒಬ್ಬರನ್ನು ಸಂಗಾತಿಯನ್ನಾಗಿ ಮಾಡಿಕೊಳ್ಳಿ, ಆಗ ಮಾಯೆಯ ಸಂಬಂಧಗಳಿಗೆ ವಿಚ್ಛೇದನವಾಗುತ್ತದೆ. ಮಾಯಾಜೀತ್ ಮೋಹಜೀತ್ ವಿಜಯಿ ಆಗಿರುತ್ತೀರಿ. ಒಂದು ವೇಳೆ ಸ್ವಲ್ಪವೇ ಆದರೂ ಯಾವುದರಲ್ಲಾದರೂ ಮೋಹ ಇದ್ದರೆ ತೀವ್ರ ಪುರುಷಾರ್ಥದ ಬದಲು ಪುರುಷಾರ್ಥಿ ಆಗುತ್ತೀರಿ. ಆದರೆ ಹೇಗಾದರೂ ಆಗಲಿ, ಏನೇ ಆಗಲಿ ಖುಷಿಯಲ್ಲಿ ನರ್ತನ ಮಾಡುತ್ತೀರಿ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ, ಇದಕ್ಕೆ ನಷ್ಟೋಮೋಹ ಎನ್ನುತ್ತಾರೆ. ಆ ರೀತಿ ನಷ್ಟೋಮೋಹ ಆಗಿರುವವರೇ ವಿಜಯಮಾಲೆಯ ಮಣಿ ಆಗುತ್ತಾರೆ. ಸ್ಲೋಗನ್: ಸತ್ಯತೆಯ ವಿಶೇಷತೆಯಿಂದ ವಜ್ರದ ಹೊಳಪನ್ನು ಹೆಚ್ಚಿಸಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಬಾಪ್ದಾದ ಬಯಸುತ್ತಾರೆ ಪ್ರತಿಯೊಂದು ಮಕ್ಕಳು ಏಕರಸ ಶ್ರೇಷ್ಠ ಸ್ಥಿತಿಯ ಆಸನಧಾರಿ, ಏಕಾಂತವಾಸಿ, ಅಶರೀರಿ, ಏಕತಾ ಸ್ಥಾಪಕ, ಏಕನಾಮಿ, ಎಕಾನಾಮಿಯ ಅವತಾರ ಆಗಿ. ಒಬ್ಬರು ಮತ್ತೊಬ್ಬರ ಸಲಹೆಯನ್ನು ತಿಳಿದು ಗೌರವ ಕೊಡಿ. ಒಬ್ಬರು ಮತ್ತೊಬ್ಬರಿಗೆ ಸೂಚನೆ ನೀಡಿ. ಪರಸ್ಪರದಲ್ಲಿ ಕೊಡುವುದು ತೆಗೆದುಕೊಳ್ಳುವ ಸಂಘಟನೆಯ ಶಕ್ತಿಯ ಸ್ವರೂಪ ಪ್ರತ್ಯಕ್ಷ ಮಾಡಿ. ಏಕೆಂದರೆ ನಿಮ್ಮ ಸಂಘಟನೆಯ ಏಕತೆಯ ಶಕ್ತಿ ಇಡೀ ಬ್ರಾಹ್ಮಣ ಪರಿವಾರವನ್ನು ಸಂಘಟನೆಯಲ್ಲಿ ತರಲು ನಿಮಿತ್ತವಾಗುತ್ತದೆ.
ಓಂ ಶಾಂತಿ.